ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ರೀತಿಲೂ ಕೂಡ ಇಲ್ಲಿ ರಚನಾ ಲಾಕ್ ಆಗ್ತದಾಳ. ಆತ ಕಡೆ ರಾಣ ಏನು ಮಾಡಿದ್ರು, ಏನಾಯಿತು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಣ ಆ, ಇಲ್ಲಿ ಜೀವಾಗೆ ಊಟಕ್ಕೆ ಆ, ವಶ ಪಡಿಸಿದ್ದಾರೆ. ನಿಜವಾಗ್ಲೂ ಇದರಿಂದ ಜೀವ ಪ್ರಾಣ ಕಾಪಾತಾಗುತ್ತೆ ಅಂತ ಅನ್ಕೊಂಡು ರಚನಾ ಏನು ಊಟ ಬಿಡ್ಸ್ ಬಿಸಾಡ್ತಾಳೆ. ಇದರಿಂದಾಗಿ ಮನೆಯವ್ರು ಎಲ್ಲರೂ ಕೂಡ ರಚನಾ ವಿರುದ್ಧ ತಿರುಗಿಬಿಡ್ತಾರೆ. ಈ ಕಡೆ ರಾಣ ಅದೇ ಊಟನ ಮಾಡ್ತಾರೆ. ಊಟ ಮಾಡಿದ ತಡ ಹಾಗೆ ತುಪ್ಪನೆ ಬಿದ್ದು ಹೋಗ್ಬಿಡ್ತಾರೆ. ಏನಾಯ್ತು ಏನಾಯ್ತು ಅಂತ ಜೀವ, ರಚನಾ ಮನೆಯವರೆಲ್ಲ ಗಾಬರಿ ಆಗಿದ್ದ. ರಾಣ ಎದ್ದದ, ಏನಾಯ್ತಾ, ಏನಾಗೋದಕ್ಕೆ ಸಾಧ್ಯ, ಯಾಕಂದ್ರೆ ಬಿರ್ಸೆ ಇಲ್ವಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ರಚನಾನೇ ಮಾಡಿರ್ಬೋದು ಅಂತ ಕಪಿಲ್ ಹೇಳಿದ ತಕ್ಷಣ ಇಲ್ಲಿ ಹೇಗೆ ನೋವಾಯ್ತು ಅಲ್ವಾ ನಿಮ್ಗೆ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾನೆ ಇಲ್ಲಿ ರಾಣ ರಚನಾಗೆ. ರಚನಾನೇ ಮಾಡಿರ್ಬೋದಲ್ವಾ, ಇದೆಲ್ಲ ಕುತಂತ್ರನ ಅಂತ ಕೂಡ ಹೇಳ್ತಾರೆ. Because ನಾವೆಲ್ಲಾನು ಮನೆ ಬಿಟ್ಟೆ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಡ್ರಾಮಾ ಮಾಡ್ತಿದ್ರ, ಹಾಗಿದ್ರೆ ನಾವು ಮನೆ ಬಿಟ್ಟು ಹೋಗ್ಬಿಡ್ತೀವಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಇಂಥ ಒಂದು ಬುದ್ಧಿ ಕಲ್ತ್ಬಿಟ್ಯಮ್ಮ, ನಾ ಕಲ್ ಕಲ್ತ್ಬಿಟ್ಟಿಯಲ್ಲಮ್ಮ, ನಾಲ್ಕು ದಿನದಲ್ಲಿ ಮನೆಗೆ ಬಂದು ಆಸ್ತಿ ಕಿತ್ಕೊಂಡೆ, ಈಗ ನಮ್ಮನ್ನೆಲ್ಲ ಮನೆಯಿಂದ ಓಡಿಸ್ಬೇಕು ಅಂತ ಅನ್ಕೊಂಡಿದ್ಯಲ್ಲ ನೀನು ಅಂತ ಹೇಳಿ ದೇವಿ ಅಮ್ಮ ಕೂಡ ಮಾತನಾಡ್ತಾರೆ, ಕಪಿಲಮ್ಮ ಕೂಡ ಹೇಳ್ತಾರೆ. ಇಲ್ಲಿ ಜೀವ ರಚನಾ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾರೆ. ತದನಂತರ ರಾಣ ಮತ್ತೆ ಕಪಿಲ್ ಹೋಗಿದ್ದೆ ಇಲ್ಲಿ ಆಸ್ತಿ ಹೆಸರು ಕೃಷ್ಣ ಹೆಸರಲ್ಲಿ ಇರೋದ್ರಿಂದ ಕೃಷ್ಣನ ಯಾವುದೇ ರೀತಿಲೂ ಮುಗ್ಸೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆಸ್ತಿ ಎಲ್ಲ ಆಶ್ರಮಕ್ಕೆ ಹೊಟ್ಟೋಗ್ಬಿಡುತ್ತೆ. ಅದೇ ಕಾರಣಕ್ಕೆ ಗಾರ್ಡಿಯನ್ ರಚನಾ ಕಥೆಯನ್ನು ಮುಗಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಕೃಷ್ಣ ರ- ಇಲ್ಲಿ ತನ್ನ ತಂದೆ ತಾಯಿ ಇಬ್ಬರನ್ನ ಕೂಡ ಈ ರೀತಿ ಜಗಳ ಮಾಡ್ಕೊಳ್ಳೋದನ್ನ ನೋಡೋಕೆ ಇಷ್ಟ ಇಲ್ಲದೆ ಇಲ್ಲಿ ಬಾಲ ಜೊತೆ ಹಾಗೆ ತನ್ನ ಫ್ರೆಂಡ್ ಜೊತೆ ಸೇರಿಕೊಂಡು ಇಲ್ಲಿ ಜೀವ ಮತ್ತೆ ರಚನಾ ಮೊದಲು ಹೇಗಿದ್ರು ಅದೇ ರೀತಿ ಖುಷಿ ಖುಷಿಯಾಗಿರೋ ರೀತಿ ನೋಡ್ಕೋತಾರೆ. ನಂತರ ಇಲ್ಲಿ ಜೀವ ಯಾವುದೇ ಕಾರಣಕ್ಕೂ ರಚನಾ ಮೇಲೆ ಡೌಟ್ ಪಡುವುದಿಲ್ಲ ಅಂತ ಹೇಳಿ ರಚನಾಗೆ ಪ್ರಾಮಿಸ್ ಮಾಡ್ತಾರೆ. ಇದರಿಂದ ರಚನಾಗೆ ಖುಷಿ ಆಗುತ್ತೆ. ರಚನಾ ಮತ್ತೆ ಜೀವ ಒಂದಾಗ್ತಾರೆ. ಪ್ರೀತಿಯಿಂದ ಮನ್ಸಾರೆ ರಚನಾಳನ್ನ ಒಪ್ಕೊಂಡಿದ್ದಾರೆ ಜೀವ ಅಂತ ಹೇಳ್ಬೋದು. ಇತ್ತ ಕಡೆ ರಚನಾ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ರಾಣ ರೆಡಿ ಆಗಿದ್ದಾರೆ. ಹಾಗಿದ್ರೆ ರಚನಾ ಮೇಲೆ ಅಟ್ಯಾಕ್ ಮಾಡಿದ ರಾಣರನ್ನ ಮನೆ ಬಿಟ್ಟು ಕಳಿಸ್ತಾರೆ ಜೀವ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.